ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಅಟ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬಾಗಲಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಂಜೂರಾದ ರೂಪಾಯಿ ಐದು ಕೋಟಿ ಎಂಬತ್ತೆಂಟು ಲಕ್ಷಗಳ ಅನುದಾನದಡಿಯಲ್ಲಿ ಉನ್ನತೀಕರಿಸಿದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬೂದಿಹಾಳ್ ಕಾಮಗಾರಿ ಭೂಮಿ ಪೂಜೆಯನ್ನು ಬೀಳಗಿ ಮತಕ್ಷೇತ್ರದ ಶಾಸಕ ಜೆ ಟಿ ಪಾಟೀಲ್ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಉದ್ದೇಶಿಸಿ ಕೂಡ ಮಾತನಾಡಿದರು. ಅನೇಕ ಶಿಕ್ಷಣ ಅಭಿವೃದ್ಧಿಗಳಾಗಿರುವುದು ಸಂತೋಷದಿಂದ ನಮ್ಮ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಮಹತ್ವ ಕೊಡುವ ಸರ್ಕಾರ ನಮ್ಮ ಸರ್ಕಾರ ಎನ್ನುವುದರ ಮೂಲಕ ಮೂರುನೂರ ತೊಂಬತ್ಮೂರು ವಿದ್ಯಾರ್ಥಿಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಕಲಿಕೆಯನ್ನು ಆರಂಭ ಮಾಡಿದರು. ಇಂತಹ ಸಂಸ್ಥೆಗಳಿಂದ ಎಲ್ಲಾ ಮಕ್ಕಳು ವಿದ್ಯಾವಂತರಾಗಬೇಕೆನ್ನುವ ಆಸೆ ನಮ್ಮದು. ಆದ್ದರಿಂದ ಎಲ್ಲ ಮಕ್ಕಳಿಗೂ ಸರ್ಕಾರವು ಸ್ಕಾಲರ್ಶಿಪ್, ಊಟ, ವಸತಿಗಳನ್ನು ಉಚಿತವಾಗಿ ಕೊಡುತ್ತದೆ. ಹೀಗಾಗಿ ಯಾವುದೇ ಮಗು ಶಿಕ್ಷಣದಿಂದ ವಂಚಿತರಾಗಬೇಡ ಎಂದು ಉದ್ದೇಶಿಸಿ ಹೇಳಿದರು. ಐದು ಕೋಟಿ ಎಂಬತ್ತೆಂಟು ಲಕ್ಷ ಹೆಚ್ಚಿನ ಕೊಠಡಿಗಳನ್ನು ಸ್ಥಾಪನೆ ಮಾಡಲು ಮಂಜೂರು ಮಾಡಲಾಗಿದೆ. ಹೆಚ್ಚಾಗಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಕುರಿತು ಸಹ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಾಗಪ್ಪ ಸನ್ನೇಲಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಿಎಸ್ ಪೂಜಾರಿ, ಶಂಕರಪ್ಪಗೌಡ ಹುರೇಗೌಡರ್, ಶಿವಾನಂದ ಪಟ್ಟಣಶೆಟ್ಟಿ, ಜಿಲ್ಲಾಧಿಕಾರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬಾಗಲಕೋಟ್ ಆರ್ ಎಸ್ ಅದಾಪುರ್, ವಿಕ್ರಮ್ ಗಂಗಲ್, ಪ್ರಾಂಶುಪಾಲರು ಸಮೀರ್ ಜುಮ್ನಾಳ್, ಹೀನಾ ಬೇಗಂ ಅತ್ತಾರ್, ಹಲವಾರು ಶಿಕ್ಷಕರು, ಮುದ್ದು ಮಕ್ಕಳು ಭಾಗವಹಿಸಿದರು. ವರದಿ Riyaz Attar, news at seven, Bilagi.
ಅನೇಕ ಶಿಕ್ಷಣ ಸಂಸ್ಥೆಗಳು ನಿಮ್ಮೂರಿಗೆ ಬಂದಿದ್ದಾವೆ. ಧನ್ಯವಾದ ಮತ್ತೊಮ್ಮೆ ಹೇಳೋದ್ರ ಮುಖಾಂತರ ಇವತ್ತು ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡ್ತಾ ಇದೆ. ಇಲ್ಲಿ ನೋಡ್ರಿ, ನಾಲ್ಕುನೂರು ಮೂರುನೂರ ತೊಂಬತ್ತಲ್ಲಿ
ಮೂರ್ನೂರ ತೊಂಬತ್ಮೂರು.
ಮೂರುನೂರ ತೊಂಬತ್ಮೂರು ವಿದ್ಯಾರ್ಥಿಗಳು ಜಿಲ್ಲೆ ಹಾಗೂ ಹೊರ ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಂದ ಬಂದು ಇವತ್ತ ಕಲಿಕೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಇಂತಹ ಸಂಸ್ಥೆಗಳನ್ನು ಸರ್ಕಾರಗಳು ತೆರೆಯಲಾರ್ದು ಹೋಗಿದ್ರೆ ನಮ್ಮೆಲ್ಲ ಮಕ್ಕಳು ಸಹಿತ ವಿದ್ಯೆಯಿಂದ ವಂಚಿತರಾಗಿ ಮಧ್ಯದಲ್ಲಿ ಬಿಟ್ಟು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಇತ್ತು. ಅದಾಗಬಾರ್ದು. ಮಕ್ಕಳಿಗೆಲ್ಲ ಸಂಪೂರ್ಣ ಸೌಲಭ್ಯ, ನಿಮ್ಮ ಡ್ರೆಸ್ ಇರ್ಬೋದು, ಸ್ಕಾಲರ್ಶಿಪ್ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಇಳ್ಕೊಳ್ಳಿಕ್ಕೆ ರೆಸಿಡೆನ್ಷಿಯಲ್ ಸ್ಕೂಲ್ ಇರ್ಬೋದು.